ಹಲೋ ಡಿಯರ್ ಫ್ರೆಂಡ್ಸ್, ನೀರು ಹರಿತಾ ಇರುತ್ತೆ. ಆ ಹರಿತಾ ಇರುವಂತಹ ನೀರಿಗೆ ಕಲ್ಲು ಬಂಡೆ ಅಡ್ಡ ಬಂದ ತಕ್ಷಣ ಕಲ್ಲು ಬಂಡೆ ಜೊತೆ ನೀರು ವಾದ ಮಾಡೋದನ್ನ ನೋಡಿದೀರಾ? ಇಲ್ಲ. ಕಲ್ಲು ಬಂಡೆ ಅಡ್ಡ ಬಂತಲ್ಲ ಅಂತ ನೀರು ಟೆನ್ಷನ್ ಮಾಡ್ಕೊಳತ್ತಾ? ಅದೂ ಇಲ್ಲ. ನೀರೇನ್ ಮಾಡುತ್ತೆ? ಸುಮ್ಮನೆ ತನ್ನ ಪಾಡಿಗೆ ಹರಿತಾ ಇರುತ್ತೆ. ಕಲ್ಲು ಬಂಡೆಯನ್ನು ಕೂಡ ಸೀಳುವಂತಹ ಶಕ್ತಿ ನೀರಿಗಿದೆ. ಅದೇ ರೀತಿ ನಮ್ಮ ಲೈಫ್ನಲ್ಲಿ ಸ್ಟ್ರಗಲ್ಸ್ ಇರಲಿ, ಬ್ಲಾಕೇಜಸ್ ಇರಲಿ, ಅಥವಾ ಯಾವುದೇ ರೀತಿ ಚಾಲೆಂಜಸ್ನ ಮೀರಿ ಬೆಳೀಲಿಕ್ಕೆ ಅಥವಾ ನಮ್ಮ ಕನಸನ್ನ ಅಟ್ರಾಕ್ಟ್ ಮಾಡಲಿಕ್ಕೆ ನೀರನ್ನ ನಾವೇನಾದರೂ ಯೂಸ್ ಮಾಡಿದ್ದೆ ಆದರೆ ಅಮೇಝಿಂಗ್ ರಿಸಲ್ಟ್ಸ್ನ ಸೃಷ್ಟಿಸ್ಬೋದು. ಇನ್ನೂ ಕೂಡ ನೀವು ನೀರನ್ನ ನಿಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿಯಲ್ಲಿ ಯೂಸ್ ಮಾಡ್ತಾ ಇಲ್ಲ ಅಂತ ಅಂದರೆ ನೀವು ಖಂಡಿತವಾಗಿಯೂ ಸಮಥಿಂಗ್ ಅಮೇಝಿಂಗ್ ಮ್ಯಾಜಿಕಲ್ ರಿಸಲ್ಟ್ಸ್ನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ನೀರನ್ನ ನಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿಯಲ್ಲಿ ಹೆಂಗೆ ಯೂಸ್ ಮಾಡ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಹೆಸರು ಸಂಜನಾ, I am a healer, mindset coach. ನಿಮ್ಮೆಲ್ಲರಿಗೂ Believe Achieve TV Kannada YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಗೆ, ಕಾನ್ಸ್ಟೆಂಟ್ ಸಪೋರ್ಟ್ಗೆ ತುಂಬಾ thanks. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ, let's get. ನೀವೆಲ್ಲರೂ ಕೂಡ ಮಸಾರೋ ಎಮೋಟೋ ಅವ್ರ ಬಗ್ಗೆ ಕೇಳಿರ್ತೀರ. ವಾಟರ್ ಟೆಕ್ನಿಕ್ ಅಂದ ತಕ್ಷಣ ಸಾಕು ಅವರ ಹೆಸರು ನೆನಪಾಗತ್ತೆ. ಯಾಕಂತ ಅಂದ್ರೆ ನೀರು ನಾವೇನೇ ಇಂಟೆನ್ಷನ್ ಕೊಟ್ಟರು, ನಾವೇನೇ ಎನರ್ಜಿ ಕೊಟ್ಟರು ಅದನ್ನ ಅಬ್ಸಾರ್ಬ್ ಮಾಡುವಂತ ಅಥವಾ ನೀರಿಗೂ ಕೂಡ ಒಂದು ಮೆಮರಿ ಪವರ್, ಸ್ಟೋರೇಜ್ ಪವರ್ ಇದೆ ಅನ್ನೋದನ್ನ ಪ್ರೂವ್ ಮಾಡಿದಂತ. ಸೊ ಈ ಒಂದು ಸೈಂಟಿಫಿಕಲಿ ಹೇಗೆ ಪ್ರೂವ್ ಮಾಡಿದ್ರು, ಸೊ ಇದ್ರ ಬಗ್ಗೆ, ವಾಟರ್ ಟೆಕ್ನಿಕ್ ಬಗ್ಗೆ ಕಂಪ್ಲೀಟ್ ಆದ ವಿಡಿಯೋ ಏನಿದೆ ಸೊ ಚಾನೆಲ್ನಲ್ಲಿದೆ, ಅದನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಇವತ್ತು ಏನಂತ ಅಂದ್ರೆ water technique in advanced level ಅಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ತಾ ಇದೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ಅಫ್ಕೋರ್ಸ್ ಒಂದು ಸಕ್ಸಸ್ ಸ್ಟೋರಿಯಿಂದ ನಾವು ಈ ವಿಡಿಯೋ ಸ್ಟಾರ್ಟ್ ಮಾಡೋಣ, ಒಂದು ಲೇಡಿಯ ಸಕ್ಸಸ್ ಸ್ಟೋರಿ. ಸೊ ಅದಾದ್ಮೇಲೆ ಹೇಗೆ ನಮ್ಮ ಡೇ ಟು ಡೇ ಲೈಫಲ್ಲಿ ಅಡ್ವಾನ್ಸ್ಡ್ ಲೆವೆಲ್ ಅಲ್ಲಿ ವಾಟರ್ ಟೆಕ್ನಿಕ್ ನ ಯೂಸ್ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಅಂಡ್ ನಮ್ಮ ಬ್ಲಾಕೇಜಸ್, ಏನಾದ್ರೂ ಬ್ಲಾಕೇಜಸ್ ಇದ್ರೆ ನೀರಿನ ಸಹಾಯದಿಂದ ವಿತ್ ಆಫರ್ಮೇಶನ್ ಹೇಗೆ ರಿಮೂವ್ ಮಾಡೋದು ಅನ್ನೋದನ್ನ ಕೂಡ ತಿಳ್ಕೊಳ್ಳೋಣ. ಇವತ್ತಿನ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿದೆ, ಸೊ ಎಂಡ್ ತನಕ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಸೊ ಈಗ ಫಸ್ಟ್ ಆಫ್ ಆಲ್ ಏನ್ ಮಾಡೋಣ ಅಂತ ಅಂದ್ರೆ ಒಂದು ಲೇಡಿ, ಆಯ್ತಾ, ರಿಯಲ್ ಲೈಫ್ ಸ್ಟೋರಿ ಇದು. ಸೊ ಲೇಡಿಯ ಸ್ಟೋರಿಯನ್ನ ನೋಡೋಣ. ಒಬ್ರು ಲೇಡಿ ಇರ್ತಾರೆ, ಅವರು ತುಂಬಾ ಕಷ್ಟದಲ್ಲಿರ್ತಾರೆ, ಫೈನಾನ್ಷಿಯಲಿ ಬಹಳ ಕಷ್ಟದಲ್ಲಿರ್ತಾರೆ. ಅವರಿಗೆ ಜಾಬ್ ಹುಡುಕ್ತಾ ಇರ್ತಾರೆ. ಎಷ್ಟೇ ಜಾಬ್ ಹುಡುಕಿದ್ರು ಕೂಡ, ಎಷ್ಟೇ ಟ್ರೈ ಮಾಡಿದ್ರು ಕೂಡ ಒಂದು ಜಾಬ್ ಅವರಿಗೆ ಸಿಗ್ತಾ ಇರಲ್ಲ. ಸೊ ಮನೆ ರೆಂಟ್ ಕಟ್ಟಬೇಕಾಗಿರುತ್ತೆ, ಕರೆಂಟ್ ಬಿಲ್, ಫೋನ್ ಬಿಲ್ ಎಲ್ಲಾನು ಕಟ್ಟಬೇಕಾಗಿರುತ್ತೆ. ಸೊ ಆ ಬಿಲ್, ಫೋನ್ ಕಾಲ್ ಬಂದ ತಕ್ಷಣ ಸಾಕು, ಸೊ ಅವರು ಹೆದರ್ಕೊಳ್ತಿದ್ರು, ಅವ್ರ ಹಾರ್ಟ್ ಬೀಟ್ ಜಾಸ್ತಿ ಆಗ್ತದೆ. ಅಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿ ಅವರು ಇರ್ತಾರೆ. ಆಯ್ತು. ಇದೇ ಸಂದರ್ಭದಲ್ಲಿ ಅವರಿಗೆ ಒಂದು ಫ್ಲಾರೆನ್ಸ್ ಶಿನ್ ಅವರ ಕೋಟ್ ನೆನಪಾಗುತ್ತೆ, "Your word is your wand" ಅಂತ. ಅಂತ ಅಂದ್ರೆ ನೀವು ಆಡೋ ಪ್ರತಿಯೊಂದು ವರ್ಡಿಗೂ, ಪದಕ್ಕೂ ಚಮತ್ಕಾರಿ ಶಕ್ತಿ ಇದೆ ಅಂತ. ಸೊ ಫ್ಲಾರೆನ್ಸ್ ಶಿನ್ ಯಾರು ಅಂತ ಅಂದ್ರೆ ಅವರು ಕೂಡ ಮ್ಯಾನಿಫೆಸ್ಟೇಷನ್ ಬಗ್ಗೆ, ನಮ್ಮಲ್ಲಿರುವಂತ ನಮ್ಮ ಇನ್ನರ್ ಪವರ್ ಬಗ್ಗೆ, ಎನರ್ಜಿ ಬಗ್ಗೆ ಅವೇರ್ನೆಸ್ ಸೃಷ್ಟಿಸ್ತಾ ಇರ್ತಾರೆ.
ಸೊ ಅವರ ಬುಕ್ಕನ್ನ ಪರ್ಚೇಸ್ ಮಾಡ್ಲಿಕ್ಕೂ ಕೂಡ ಈ ಲೇಡಿ ಹತ್ರ ದುಡ್ಡಿರಲ್ಲ. ಸೊ ಅವ್ರ ಹತ್ರ ಏನಿರುತ್ತೆ? ಸೊ ಅವರು ಡಿಸೈಡ್ ಮಾಡ್ತಾರೆ, ಈಗ ಸದ್ಯಕ್ಕೆ ನನ್ನ ಹತ್ರ ಏನಿದೆ ಅಂತ ನೋಡಿದಾಗ ಅವರ ಎದುರುಗಡೆ ಒಂದು ಗ್ಲಾಸ್ ಅಲ್ಲಿ ನೀರಿರುತ್ತೆ, ಆಯ್ತಾ? ಸೊ ನೀರಿರುತ್ತೆ. ಅವರು ತನಗ್ ತಾನೇ ಅನ್ಕೊಳ್ತಾರೆ, ಸರಿ ಈಗ ತನ್ನ ಹತ್ರ ಏನಿದೆ, ಒಂದು ಗ್ಲಾಸ್ ನೀರಿದೆ, ನಂದು ವಾಯ್ಸ್ ಇದೆ, ಸೊ ನಾ ಹೇಳೋ ಪ್ರತಿಯೊಂದು ವರ್ಡ್ಗೆ ಚಮತ್ಕಾರವನ್ನ ಸೃಷ್ಟಿಸುವಂತಹ ಪವರ್ ಇದೆ ಅಂತ ಅಂದ್ರೆ let me try ಅಂತ ಏನ್ ಮಾಡ್ತಾರೆ, ಒಂದು ಗ್ಲಾಸ್ ವಾಟರ್ ಏನಿರುತ್ತೆ ಅದನ್ನ ತಗೊಳ್ತಾರೆ, ಅವ್ರ ಎದುರುಗಡೆ ಇರುವಂತ ವಾಟರ್ನ ತಗೊಳ್ತಾರೆ. ಆ ವಾಟರ್ನ ನೋಡಿ ಹೇಳ್ತಾರೆ, I am ready for prosperity, ನಾನು ಸಮೃದ್ಧಿಯನ್ನ ಸ್ವೀಕರಿಸ್ಲಿಕ್ಕೆ ರೆಡಿ ಇದ್ದೀನಿ, I am ready ಅಂತ ನೀರನ್ನ ನೋಡ್ತಾ ಜೋರಾಗಿ ಡಿಕ್ಲೇರ್ ಮಾಡ್ತಾರೆ. ಅಂಡ್ ಆಲ್ಸೋ ಏನಂತಾರೆ ಅಂತ ಅಂದ್ರೆ, ನಾನೀಗ ಪ್ರಾಸ್ಪ್ಯಾರಿಟಿಯನ್ನ ಕುಡಿತಾ ಇದ್ದೀನಿ. ನೀರನ್ನ ಇನ್ನೇನು ಕುಡಿತಾ ಇರ್ಬೇಕಾದ್ರೆ, ಸಿಪ್ ಬೈ ಸಿಪ್ ಕುಡಿತಾ ಇರ್ಬೇಕಾದ್ರೆ ತನಗ ತಾನೇ ಮನಸ್ಸಿನಲ್ಲಿ ಹೇಳ್ಕೊಳ್ತಾರೆ, ನಾನೀಗ ಪ್ರಾಸ್ಪ್ಯಾರಿಟಿಯನ್ನ ಕುಡಿತಾ ಇದ್ದೀನಿ. ಇದೇ ಫೀಲಿಂಗ್ ಇಂದ ಅವರು ಕುಡಿತಾ ಹೋಗ್ತಾರೆ ನೀರನ್ನ. ಎವ್ರಿ ಡೇ ಅವ್ರು ಹೀಗೆ ಮಾಡ್ತಾ ಹೋಗ್ತಾರೆ. ಸೊ ಇದೇ ರೀತಿ ಮಾಡ್ತಾ ಹೋಗ್ತಾರೆ. ಒಂದಷ್ಟು ದಿನ ಅವ್ರಿಗೇನು ಚೇಂಜಸ್ ಕಾಣ್ತಾ ಇರಲ್ಲ, ಪರಿಸ್ಥಿತಿ ಹೇಗಿರುತ್ತೆ ಹಾಗೆ ಇರುತ್ತೆ, ಏನೂ ಚೇಂಜಸ್ ಕಾಣ್ತಾ ಇರಲ್ಲ. ಬಟ್ ಸ್ಟಿಲ್ ಇವರು ಕಂಟಿನ್ಯೂ ಮಾಡ್ತಾರೆ ಡೈಲಿ. ಸೊ ವಾಟರ್ ತಗೊಳ್ಳೋದು, ವಾಟರ್ ತಗೊಂಡು ಒಂದು ಅಫರ್ಮೇಷನ್ ಹೇಳೋದು, ಆಮೇಲೆ ನಾನು ಪ್ರಾಸ್ಪ್ಯಾರಿಟಿಯನ್ನು, ನಾನು ಸಮೃದ್ಧಿಯನ್ನು ಕುಡಿತಾ ಇದ್ದೀನಿ ಅಂತ ಫೀಲ್ ಮಾಡಿಕೊಂಡು ಆ ನೀರಿಗೆ ಒಂದು ಇಂಟೆನ್ಷನ್ ಕೊಟ್ಟು ಕುಡಿಯೋದು. ಸೊ ಇದೇ ರೀತಿ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಈ ಲೇಡಿಯಲ್ಲಿ ಒಂದು ಬದಲಾವಣೆ ಕಾಣುತ್ತೆ. ಮುಂಚಿನಗಿಂತ ಪರಿಸ್ಥಿತಿ ಸೇಮ್ ಇದ್ರೂ ಕೂಡ ಮುಂಚಿನಗಿಂತ ಅವರು ಶಾಂತವಾಗಿರ್ತಾರೆ. ಆ್ಯಂಡ್ ಗೊತ್ತೇ ಇಲ್ದಂಗೆ ಅವರಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನೊಂದು ಆ ಲೇಡಿ ಅಬ್ಸರ್ವ್ ಮಾಡ್ತಾರೆ ಏನಂತ ಅಂದ್ರೆ, ಪ್ರತಿ ಸಲ ನೀರಿನ ಗ್ಲಾಸ್ ಎತ್ತು ಕುಡಿಯಬೇಕಾದ್ರೆ, ಆ ಅಫರ್ಮೇಷನ್ ಹೇಳಿ ಕುಡಿಯಬೇಕಾದ್ರೆ ಏನಂತ ಅಂದ್ರೆ, ಅವರ ಬಾಡಿ ಲ್ಯಾಂಗ್ವೇಜ್ ಒಂದು ರೀತಿ ಬೇರೆ ತರ ಇರುತ್ತೆ. ಸೊ ಕಾನ್ಫಿಡೆನ್ಸಲ್ಲಿ ಇರ್ತಾರೆ. ಆ್ಯಂಡ್ ಆಲ್ಸೋ ಅವರ ಫೇಸ್ ಸ್ಮೈಲ್ ಇಂದ ಇರುತ್ತೆ, ಅದೊಂದು ಕಾನ್ಫಿಡೆನ್ಸ್ ಇರುತ್ತೆ, ಸರ್ಟೇನಿಟಿ, ಹಾಗೆ ಆಗತ್ತೆ, ಆಗಿದೆ ಅನ್ನೋ ಭಾವನೆ ಆ ನೀರು ಕುಡಿತಾ ಆ ಲೇಡಿಗೆ ಫೀಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಸ್ if ಬಾಡಿಗೆ ಗೊತ್ತಿದೆ ಫ್ಯೂಚರ್ ಏನು ಅನ್ನೋ ರೀತಿ ಅವರ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆದ್ರೂ, ಮನ್ಸು ಕಾಮಾಗಿ ಇದ್ರೂ ಕೂಡ ಹೊರಗಡೆ ಏನೂ ಚೇಂಜ್ ಆಗಿರ್ಲಿಲ್ಲ. ಸ್ಟಿಲ್ ಅವರು ಜಾಬ್ ಸರ್ಚ್ ಮಾಡ್ತಾನೆ ಇದ್ರು. ಆದ್ರೆ ಥರ್ಡ್ ವೀಕಲ್ಲಿ ಈ ಎಕ್ಸಸೈಸ್ ಮಾಡ್ತಾ ಮಾಡ್ತಾ ಮೂರನೇ ವಾರ ಏನಾಗುತ್ತೆ, ಒಂದು ಮ್ಯಾಜಿಕ್ ಆಗುತ್ತೆ. ಸೊ ಏನಂತ ಅಂದ್ರೆ, ಎಷ್ಟೋ ಟೈಮ್ ಹಿಂದೆ ಅವರ ಡ್ರೀಮ್ ಜಾಬ್ಗೆ ಅವರು ಅಪ್ಲೈ ಮಾಡಿರ್ತಾರೆ, ಅದರಿಂದ ಯಾವುದೇ ರೀತಿ ಅವರಿಗೆ ರೆಸ್ಪಾನ್ಸ್ ಬಂದಿರಲ್ಲ. ಸೊ ಈ ಒಂದು ನೀರನ್ನ ಅವರು ಪ್ರಾಸ್ಪ್ಯಾರಿಟಿಯನ್ನ ಕುಡಿತಾ ಇದ್ದೀನಿ, I am ready to receive prosperity, so ಈ ರೀತಿ ನಾನು ರೆಡಿ ಇದ್ದೀನಿ ಸಮೃದ್ಧಿಯನ್ನ ರಿಸೀವ್ ಮಾಡಲಿಕ್ಕೆ. ಸೊ ಈ ರೀತಿ ಅಫರ್ಮೇಷನ್ ಹೇಳಿ ನೀರಿಗೆ ಇಂಟೆನ್ಷನ್ ಕೊಟ್ಟು ಕುಡಿತಾ ಕುಡಿತಾ ಆದ ಮೇಲೆ ಮೂರನೇ ವಾರಕ್ಕೆ ಅವರಿಗೆ ಜಾಬ್ ಕಾಲ್ ಬರುತ್ತೆ, ಇಂಟರ್ವ್ಯೂ ಕಾಲ್ ಬರುತ್ತೆ. ಆ ಇಂಟರ್ವ್ಯೂ ಅಟೆಂಡ್ ಮಾಡ್ತಾರೆ ಆ್ಯಂಡ್ ಆ ಇಂಟರ್ವ್ಯೂದಲ್ಲಿ ಸೆಲೆಕ್ಟ್ ಆಗಿ ಜಾಬ್ ಕೂಡ ಸಿಗುತ್ತೆ. ಆ್ಯಂಡ್ ಎರಡು ಪಟ್ಟು, ಈಗ ಹಿಂದೆ ಅವ್ರೇನು ಜಾಬ್ ಕಳ್ಕೊಂಡಿರ್ತಾರಲ್ಲ, ಆ ಜಾಬಲ್ಲಿ ಅವರಿಗೆ ಎಷ್ಟು ಸ್ಯಾಲ್ರಿ ಸಿಗ್ತಾ ಇತ್ತು ಅದರ ಎರಡು ಪಟ್ಟು ಸ್ಯಾಲ್ರಿ ಅವರಿಗೆ ಸಿಗುತ್ತೆ. ಆ್ಯಂಡ್ ವಿದಿನ್ 6 ಮಂತ್ಸ್ ಸೊ ಅವ್ರೇನು ಮಾಡ್ತಾರೆ ಅಂತ ಅಂದರೆ ತನ್ನ ಎಲ್ಲ ಸಾಲವನ್ನು ತೀರಿಸಿ ಸಾಲ ಮುಕ್ತರಾಗ್ತಾರೆ. ಅಮೇಝಿಂಗ್ ಲೈಫ್ನ ಅವರು ಲೀಡ್ ಮಾಡ್ತಾರೆ. ಈ ಸ್ಟೋರಿ ನಿಮಗೆ ಹೇಗೆ ಅನಿಸ್ತು? ಟ್ರೂಲಿ ವಂಡರ್ಫುಲ್ ಅಲ್ವಾ? ಎಸ್, ನೀರನ್ನ ನಾವು ಕುಡಿದಾಗ ಬರೀ ನಮಗೆ ಹೈಡ್ರೇಷನ್ ಅಥವಾ ನಮ್ಮ ಬಾಡಿಯನ್ನಷ್ಟೇ ಕ್ಲೆನ್ಸ್ ಮಾಡಲ್ಲ, ಬದಲಾಗಿ ನೀರು ನಮ್ಮ ಅನ್ಹೀಲ್ಡ್ ಎಮೋಷನ್ಸ್ನ, ಬ್ಲಾಕೇಜಸ್ನ, ಸೊ ನಮಗೆ ಗೊತ್ತಿಲ್ಲದೆ ಆ ನೆಗೆಟಿವಿಟಿ ನಾವೇನು ಕ್ಯಾರಿ ಮಾಡ್ತಾ ಇರ್ತೀವಿ ಅದನ್ನ ಕೂಡ ಕ್ಲೀನ್ ಮಾಡುವಂತಹ ಶಕ್ತಿ ನೀರಿಗಿದೆ. ನೀರು ಬರೀ ನಮ್ಮ ಪ್ರತಿಬಿಂಬವನ್ನ ಅಷ್ಟೇ ರಿಫ್ಲೆಕ್ಟ್ ಮಾಡಲ್ಲ, ಬದಲಾಗಿ ನಮ್ಮ ಎನರ್ಜಿ, ನಮ್ಮ ವೈಬ್ರೇಷನ್ ಅನ್ನು ಕೂಡ ರಿಫ್ಲೆಕ್ಟ್ ಮಾಡುತ್ತೆ. ಹಾಗಾದ್ರೆ ನೀರನ್ನ ನಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿಯಲ್ಲಿ ನಾವು ಹೇಗೆ ಯೂಸ್ ಮಾಡ್ಕೊಳ್ಬೋದು? ಆ್ಯಂಡ್ ಆಲ್ಸೋ ಈ ವಾಟರ್ ಟೆಕ್ನಿಕ್ ಏನಿದೆ ನೀವು ಮಾಡ್ತಾ ಇರ್ತಿರಲ್ಲ, ಸೊ ಏನಾದರೂ ಸೈನ್ ಸಿಗುತ್ತಾ ನಮಗೆ ಈ ವಾಟರ್ ಟೆಕ್ನಿಕ್ ವರ್ಕ್ ಆಗ್ತಾ ಇದೆ ಅಂತ? ಹೌದು, ಬ್ಯೂಟಿಫುಲ್ ಸೈನ್ ಕೂಡ ನೀವು ಈ ವಾಟರ್ ಟೆಕ್ನಿಕ್ ಫಾಲೋ ಮಾಡ್ತಾ ಇರಬೇಕಾದ್ರೆ ಇದು ವರ್ಕ್ ಆಗ್ತಾ ಇದೆಯಾ ಅನ್ನೋದಕ್ಕೆ ಸೈನ್ ಕೂಡ ಸಿಗುತ್ತೆ. ಅವೆಲ್ಲವನ್ನ ಡಿಸ್ಕಸ್ ಮಾಡಿ. ಫಸ್ಟ್ ಏನಂತ ಅಂದ್ರೆ ನೀರನ್ನ ಹೇಗೆ ನಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿಯಲ್ಲಿ ಯೂಸ್ ಮಾಡ್ಕೊಳ್ಳೋದು ಅಂತ ತಿಳ್ಕೊಳ್ಳೋಣ. ಸೊ ನೈಟ್ ಮಲಗೋಗಿಂತ ಮುಂಚೆ ನೀವೇನು ಮಾಡಬೇಕು ಅಂತ ಅಂದರೆ ಒಂದು ಗ್ಲಾಸಲ್ಲಿ ನೀರು ತುಂಬಿಸಿ ಎರಡು ಚಿಟ್ ಆಯಿತಾ, ಒಂದು ನೀವು ಸ್ಟಿಕ್ಕಿ ನೋಟ್ಸ್ ಆದರೂ ಯೂಸ್ ಮಾಡ್ಬೋದು ಅಥವಾ ಚೀಟಿ ಆದರೂ ಯೂಸ್ ಮಾಡ್ಬೋದು. ಒಂದು ಚಿಟ್ಟಲ್ಲಿ ಏನು ಬರಿಬೇಕು ಅಂತ ಅಂದರೆ ನಿಮ್ಮ ಎಮೋಷನ್ಸ್. ಸೊ ಯಾಕೆ ಎಮೋಷನ್ಸ್ ಬರಿಬೇಕು? ಮೋಸ್ಟ್ ಆಫ್ ಆಲ್ ನಾವೇನು ಮಾಡ್ತಿದ್ವಿ, ನಮ್ಮ ಮ್ಯಾನಿಫೆಸ್ಟೇಷನ್ ಬರಿತಿದ್ವಿ. ಹೌದು, ಅದು ಕೂಡ ಬರಿಬೇಕು. ಬಟ್ ಬಿಫೋರ್ that ಏನಂತ ಅಂದರೆ ಒಂದು ಶೀಟಲ್ಲಿ ಈಗ ನೀವು ಏನೇನು ಎಮೋಷನ್ಸ್ನ, ಏನೆಲ್ಲ ಭಾವನೆಯನ್ನು ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ಇಷ್ಟಪಡ್ತೀರಾ. ಫಾರ್ ಎಕ್ಸಾಂಪಲ್ ಖುಷಿ, ಹ್ಯಾಪಿನೆಸ್ ಇರಲಿ, ಗ್ರ್ಯಾಟಿಟ್ಯೂಡ್ ಇರಲಿ, ಕೃತಜ್ಞತೆ ಇರಲಿ, ಸಕ್ಸಸ್ ಇರಬಹುದು ಆ್ಯಂಡ್ ಮನಃಶಾಂತಿ ಇರ್ಬೋದು. ಸೊ ನಿಮ್ಮ ಪ್ರಿಯಾರಿಟಿ ಇಮೋಷನ್ಸ್ ಏನು ಒಂದು ದಿನದಲ್ಲಿ ಅಥವಾ ನಿಮ್ಮ ಲೈಫ್ನಲ್ಲಿ ಏನೆಲ್ಲ ಒಳ್ಳೆಯ ಪಾಸಿಟಿವ್ ಎಮೋಷನ್ಸ್ನ ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ಇಷ್ಟಪಡ್ತೀರಾ, ಬರೀ ಆ ಎಮೋಷನ್ಸ್ ಲಿಸ್ಟ್ ಬರೆದ್ರೆ ಸಾಕು. ಬರೆದು ಅಂಟಿಸ್ತೀರಾ ಒಂದು ಕಡೆ. ಇನ್ನೊಂದು ಕಡೆ ಏನಂತ ಅಂದರೆ 21 ದಿನಗಳ ಕಾಲ ಯಾವುದಾದ್ರೂ ಒಂದು ಗುರಿ ಮೇಲೆ, ಒಂದು ಗೋಲ್ ಮೇಲೆ ಫೋಕಸ್ ಮಾಡಿ. ಸೊ ಆ್ಯಸ್ if ಆ ಗೋಲ್ ಆಗೋಗಿದೆ, ಫುಲ್ಫಿಲ್ ಆಗೋಗಿದೆ ಆ್ಯಂಡ್ ನೀವು ಯೂನಿವರ್ಸ್ಗೆ thanks ಹೇಳ್ತಾ ಇದ್ದೀರಾ. ಸೊ ಆ ರೀತಿ ಒಂದು ಸೆಂಟೆನ್ಸ್ನ ಫಾರ್ಮ್ ಮಾಡಿ ನೀವು ಬರೀಬೋದು, thank you dear universe, ನನಗೆ ಜಾಬ್ ಸಿಕ್ಕಿದೆ, I am so happy. So ಆ ರೀತಿ ನಿಮ್ಮ ಇಷ್ಟದ, ನಿಮ್ಗೇನೇ ಒಂದು ಡಿಸೈರ್ ಆಲ್ರೆಡಿ ಫುಲ್ಫಿಲ್ ಆಗಿದೆ ಅಂತ ನೀವು ಬರೀಬೇಕು.
ಓಕೆ, ಸೊ ನೀವು ಈಗ ಏನು ಮಾಡ್ಬೋದು ಅಂತ ಅಂದರೆ, ಈಗ ನಿಮ್ಮ ಪಾಮ್ ಏನಿರುತ್ತೆ, ನಿಮ್ಮ ಪಾಮ್ನಲ್ಲಿ ಪಾಮ್ ಚಕ್ರ ಇರುತ್ತೆ. ಸೊ ನಿಮ್ಮ ಎರಡೂ ಕೈಗಳನ್ನು ರಬ್ ಮಾಡಿ, ಎನರ್ಜೈಸ್ ಮಾಡಿ, ನಿಮ್ಮ ಎರಡೂ ಕೈಗಳ ನಡುವೆ ಈ ಗ್ಲಾಸನ್ನು ಹಿಡಿದು ಇಂಟೆನ್ಷನನ್ನು ಕೊಡ್ಬೋದು. ಆ ಎಲ್ಲ ಎಮೋಷನ್ಸ್ನ ಮನಸ್ಸಿನಲ್ಲೇ ನೀವು ಫೀಲ್ ಮಾಡ್ಬೋದು. ನಾನು ಖುಷಿಯಾಗಿದ್ದರೆ ಹೇಗಿರ್ತೀನಿ, ಅಥವಾ ನನ್ನ ಮನಸ್ಸು ಶಾಂತಿ ಇದ್ದರೆ ನಾನು ಹೇಗೆ ಫೀಲ್ ಮಾಡ್ತೀನಿ. ಅದ್ರ ಜೊತೆ ನಿಮ್ಮ ಈ ಕನಸೇನಿದೆ, ನಿಮ್ಮ ಗೋಲ್ ನನಸಾದರೆ ನೀವು ಎಷ್ಟು ಖುಷಿಯಾಗಿರ್ತೀರ, ಎಷ್ಟು ಖುಷಿಯಿಂದ ಯೂನಿವರ್ಸ್ ಜೊತೆ ಮಾತಾಡ್ತೀರಾ, ಯೂನಿವರ್ಸ್ಗೆ thanks ಹೇಳ್ತೀರಾ, ನೀವು ಹೇಗಿರ್ತೀರಾ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಖುಷಿ ಫೀಲ್ ಮಾಡ್ತಾರೆ. ಸೊ ಅದನ್ನೆಲ್ಲ ನೀವು ನೆನೆಸ್ಕೊಂಡು ಎನರ್ಜಿಯನ್ನು ಕೊಡ್ಬೋದು. ಆ್ಯಂಡ್ ಆಲ್ಸೋ ಏನಂತ ಅಂದರೆ, ಆ ನೀರು ಹಿಡ್ಕೊಂಡಿರ್ತೀರಲ್ಲ, ಆ ನೀರಿಗೆ ನೀವೇನು ಅಫರ್ಮೇಷನ್ ಬರ್ದಿದ್ದೀರಾ, ನಿಮ್ಮ ಕನಸು ನನ್ಸಾಗಿದೆ ಅಥವಾ ಏನೆಲ್ಲ ಎಮೋಷನ್ಸ್ನ ಬರ್ದಿದ್ದೀರಾ, ಜೋರಾಗಿ ನೀವು ಹೇಳ್ಬೋದು. ಪ್ರೀತಿಯಿಂದ ಯೂನಿವರ್ಸ್ ಜೊತೆ ನೀವು ಹೆಂಗೆ ಕಾನ್ವರ್ಸೇಷನ್ ಮಾಡ್ತೀರಾ, ಎಕ್ಸಾಕ್ಟ್ಲಿ ಆ ಕಾನ್ವರ್ಸೇಷನ್ ಸ್ವಲ್ಪ ಜೋರಾಗಿ ಹೇಳ್ಬೋದು. ಸೊ ನಿಮ್ಮ ಎನರ್ಜಿಯನ್ನು ಸೆಂಡ್ ಮಾಡಿರ್ತೀರ. ಆಮೇಲೆ ಏನು ಮಾಡಬೇಕು ಅಂತ ಅಂದರೆ, ಇಡೀ ರಾತ್ರಿ ಅದನ್ನು ನೀರನ್ನು ಹಾಗೆ ಮುಚ್ಚಿಡಿ. ಸೊ ನಿಮಗೆ ಈ ಒಂದು ವಾಟರ್ ಟೆಕ್ನಿಕಲ್ಲಿ ಪವರ್ ಇದೆಯಾ ಇಲ್ಲ ಅಂತ ಗೊತ್ತಾಗಬೇಕಾದ್ರೆ ನೀವು ಈ ರೀತಿ ಟೆಸ್ಟ್ ಮಾಡ್ಬೋದು. ಸೊ ರಾತ್ರಿ ಮಲಗೋಗಿಂತ ಮುಂಚೆ ಒಂದು ಸಿಪ್ ವಾಟರ್ ಕುಡ್ದಿಡಿ. ಸೊ ನೀವು ನಾಳೆ ಬೆಳಗ್ಗೆ ಎದ್ದು ನೀರನ್ನು ಕುಡಿಬೇಕಾದ್ರೆ ಅದರ ಟೇಸ್ಟ್ ಚೇಂಜ್ ಆಗಿರುತ್ತೆ. ಸೊ ನೋಡಿಬೇಕಾದ್ರೆ ನೀವು ಇದನ್ನು ಟೆಸ್ಟ್ ಮಾಡ್ಬೋದು. ಸೊ ನೀವೇನು ಇಂಟೆನ್ಷನ್ ಕೊಟ್ಟಿರ್ತೀರಾ ಅಥವಾ ನೀವೇನು ಬರ್ದಿರ್ತೀರ, ಆ ಎನರ್ಜಿಯನ್ನು ತೊಗೊಂಡಿರುತ್ತೆ ನೀರು, ಇಡೀ ರಾತ್ರಿ ಅಬ್ಸಾರ್ಬ್ ಮಾಡಿರುತ್ತೆ. ಬೆಳಗ್ಗೆ ಎದ್ದು ನೀರನ್ನು ನೀವು ಕುಡಿಬಹುದು. ಆ್ಯಂಡ್ ನೀರನ್ನು ಕುಡಿಯೋ ಟೈಮ್ಗೆ ನೀವೇನು ಮಾಡಬೇಕು ಅಂತ ಅಂದರೆ, ಸೊ ಸುಮ್ಮನೆ ಮೆಕ್ಯಾನಿಕಲಿ ಕುಡಿಬೇಡಿ, ಬದಲಾಗಿ ಪ್ರತಿಯೊಂದು ಸಿಪ್ನ, ಓಕೆನಾ? ಸೊ ಲೇಡಿ ಸ್ಟೋರಿಯಲ್ಲಿ ನೋಡಿದಾಗ ಅವರು ಪ್ರತಿಯೊಂದು ಸಿಪ್ನ ಕುಡಿಬೇಕಾದ್ರೆ ನಾ ಪ್ರಾಸ್ಪ್ಯಾರಿಟಿಯನ್ನು ಕುಡಿತಾ ಇದ್ದೀನಿ, ಸಕ್ಸಸ್ನ ಕುಡಿತಾ ಇದ್ದೀನಿ ಅನ್ನೋದನ್ನು ಫೀಲ್ ಮಾಡಿಕೊಂಡು ಕುಡಿತಾ ಇದ್ರು. ಸೇಮ್ ವೇ ನೀವೇನು ಮಾಡ್ಬೋದು ಅಂತ ಅಂದರೆ, ನಿಮ್ಮ ಮ್ಯಾನಿಫೆಸ್ಟೇಷನ್ ಫುಲ್ಫಿಲ್ ಆದಮೇಲೆ ನೀವು ಎಷ್ಟು ಖುಷಿಯಾಗಿರ್ತೀರಾ ಅನ್ನೋ ಫೀಲಿಂಗ್ನ ತಂದುಕೊಂಡು ನೀವು ನಿಧಾನವಾಗಿ ಜ್ಯೂಸ್ ನೀವು ಹೇಗೆ ಕುಡಿತೀರಾ ಅದೇ ರೀತಿ ನೀರನ್ನು ನಿಧಾನವಾಗಿ ಎನರ್ಜಿ ಫೀಲ್ ಮಾಡ್ತಾ ನೀವು ಕುಡಿಬೋದು. ಓಕೆ, ಸೊ ಇದು ಒಂದು ನೀವು ರಾತ್ರಿ ಇಂಟೆನ್ಷನ್ ಕೊಟ್ಟು ಇಟ್ಟಿದಂಥ ನೀರನ್ನು ಬೆಳಗ್ಗೆ ಕುಡಿಯೋದು. ಈಗ ನೆಕ್ಸ್ಟ್ ಗ್ಲಾಸ್ ಏನಿದೆ ಆ ಗ್ಲಾಸ್ ತಗೊಂಡು ಅದರಲ್ಲಿ ನೀವು ನೀರು ಬೆಳಗ್ಗೆ ಫಿಲ್ ಮಾಡ್ತೀರಾ, ಓಕೆನಾ? ಬೆಳಗ್ಗೆ ಫಿಲ್ ಮಾಡಿ ಆದ ಮೇಲೆ ಅಗೇನ್ ನಿಮ್ಮ ಪಾಮ್ನ ನೀವು ರಬ್ ಮಾಡಬೇಕು. ಸೊ ರಬ್ ಮಾಡಿ ನಿಮ್ಮ ಪಾಮ್ ಚಕ್ರನ ಆಕ್ಟಿವೇಟ್ ಮಾಡಿ, ಸೇಮ್ ನೀವು ಹೇಗೆ ಹಿಡ್ಕೊಂಡಿದ್ರಿ ಸೇಮ್ ಈ ಒಂದು ಗ್ಲಾಸ್ನ ನಿಮ್ಮ ಕೈ ನಡುವೆ ಇಟ್ಟು, ಈಗ ನೀವು ಇದಕ್ಕೆ ಏನು ಇಂಟೆನ್ಷನ್ ಕೊಡಬೇಕು ಅಂತ ಅಂದರೆ, ನಿಮಗೆ ಈಗ ನಿಮ್ಮ ಹೆಲ್ತ್ ತುಂಬ ಅಮೇಝಿಂಗ್ ಆಗಿದೆ ಅಥವಾ ನಿಮ್ಮ ಬಾಡಿ ಏನಿದೆ ಪರ್ಫೆಕ್ಟ್ ಆಗಿದೆ, ನೀವು ಖುಷಿಯಾಗಿದ್ದೀರಾ, ನೀವು ಕಂಪ್ಲೀಟ್ ಆಗಿ ಎನರ್ಜೆಟಿಕ್ ಫೀಲ್ ಮಾಡ್ತಾ ಇರ್ತೀರಾ, ನಿಮ್ಮ ಸ್ಕಿನ್ ಚೆನ್ನಾಗಿದೆ, ಅಥವಾ ಯಾರಿಗೆಲ್ಲ ಒಳ್ಳೆ ಹೇರ್ ಮ್ಯಾನಿಫೆಸ್ಟ್ ಮಾಡಬೇಕು, ಸೊ ತುಂಬ ನಿಮ್ಮ ಹೇರ್ ಚೆನ್ನಾಗಿದೆ, ಸ್ಕಿನ್ ಚೆನ್ನಾಗಿದೆ, ಒಟ್ಟು ನೀವು ಆರೋಗ್ಯವಾಗಿದ್ದೀರಾ. ಸೊ ಆರೋಗ್ಯವಾಗಿ ಇದ್ದಾಗ ನೀವು ಎಷ್ಟು ಖುಷಿ ಫೀಲ್ ಮಾಡ್ತೀರಾ ಕಣ್ಣು ಮುಚ್ಕೊಂಡು ಇಮ್ಯಾಜಿನ್ ಮಾಡಿ. ಮ್ಯಾರೇಜ್ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀರಾ, ನಿಮ್ಮ ಲೈಫ್ನಲ್ಲಿ ಪಾರ್ಟ್ನರ್ ಇದ್ದಾಗ ನೀವು ಎಷ್ಟು ಖುಷಿ ಫೀಲ್ ಮಾಡ್ತೀರಾ ಅನ್ನೋದನ್ನು ನೀವು ಇಮ್ಯಾಜಿನ್ ಮಾಡ್ಕೊಳ್ಬೋದು. ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆನೆ ನೀವು ಎಷ್ಟು ಎಂಜಾಯ್ ಮಾಡ್ತಿದ್ದೀರಾ, ಯಾವ ಪ್ಲೇಸ್ಗೆ ಹೋಗಿ ಎಂಜಾಯ್ ಮಾಡ್ತೀರಾ, ಒಟ್ಟಾರೆ ನಿಮ್ಮ ಬಾಂಡ್ ಏನಿದೆ ತುಂಬ ಸ್ಟ್ರಾಂಗ್ ಆಗ್ತಾ ಇದೆ ಅನ್ನೋದನ್ನ ಇಮ್ಯಾಜಿನ್ ಮಾಡ್ಕೊಳ್ಬೋದು. ಸೊ ಹೆಲ್ತ್ ಆಯಿತು, ರಿಲೇಶನ್ಶಿಪ್ ಆಯಿತು. ಈಗ ನಿಮ್ಮ ಕರಿಯರ್ ವಿಷಯಕ್ಕೆ ಬಂದರೆ, ಒಳ್ಳೆಯ ಜಾಬ್ ನಿಮ್ಮ ಹತ್ರ ಇದ್ದಾಗ ನೀವು ಎಷ್ಟು ಖುಷಿ ಪಡ್ತೀರಾ, ಸೊ ಒಳ್ಳೆಯ ಮನಿ ನಿಮ್ಮ ಹತ್ರ ಇದ್ದಾಗ ನೀವು ಎಷ್ಟು ಆರಾಮಾಗಿ ಖುಷಿಯಾಗಿರ್ತೀರಾ ಅನ್ನೋದನ್ನ ಜಸ್ಟ್ ನೀವು ಇಮ್ಯಾಜಿನ್ ಮಾಡ್ಬೋದು. ಇಮ್ಯಾಜಿನ್ ಮಾಡಿ ಸೊ ಆಮೇಲೆ ನೀವೇನು ಮಾಡಬೇಕು ಅಂತಂದರೆ ಆ ವಾಟರ್ ಜೊತೆನೆ ಸೊ ಸಣ್ಣ ಕಾನ್ವರ್ಸೇಷನ್, ಸೊ ಜೋರಾಗಿ ಕಿರ್ಚಿ ಹೇಳಬೇಕಂತ ಇಲ್ಲ. So thank you dear universe, ಇಷ್ಟು ಅಮೇಝಿಂಗ್ ಲೈಫ್ಗೆ. ಸೊ ಈ ರೀತಿ ಒಂದು ಲಿಟಲ್ ಕಾನ್ವರ್ಸೇಷನ್. ಸೊ ಆ ನೀರನ್ನು ನೋಡಿ ನೀವು ಹೇಳ್ತಾ ಆ ನೀರನ್ನು ಕುಡಿಬೋದು. ಆ್ಯಂಡ್ ಈ ಎರಡನೇ ಸಲ ನೀವು ವಾಟರ್ ಕುಡಿತಾ ಇದ್ದೀರಲ್ಲ, ಅದನ್ನು ಕೂಡ ಅಷ್ಟೇ ಸುಮ್ಮನೆ ಕುಡಿದು ಬಿಡಬೇಡಿ ಮೆಕ್ಯಾನಿಕಲಿ, ಬದಲಾಗಿ ಏನು ಸಿಪ್ ಬೈ ಸಿಪ್ ಎಂಜಾಯ್ ಮಾಡ್ಕೊಂಡು ಕುಡಿ. 21 ದಿವಸ ನೀವು ಇದನ್ನು ಕಂಟಿನ್ಯೂ ಮಾಡಿ ಅಮೇಝಿಂಗ್ ಆದ ರಿಸಲ್ಟ್ಸ್ನ ನೀವೇ ಪಡೀತೀರಿ. ಸೊ ಈಗ ನಮಗೆ ಗೊತ್ತಾಯಿತು ಯಾವ ರೀತಿ ವಾಟರ್ನ ನಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿಯಲ್ಲಿ ಇನ್ಕ್ಲೂಡ್ ಮಾಡ್ಬೋದು ಅಂತ. ಈಗ ವಾಟರ್ ಟೆಕ್ನಿಕ್ ಏನಿದೆ, ಈಗ ನೀವೇನು ನೀರನ್ನು ನಿಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿಯಲ್ಲಿ ಬಳಸ್ತಾ ಇದ್ದೀರಲ್ಲ, ಅದು ನಿಜಕ್ಕೂ ವರ್ಕ್ ಆಗ್ತಾ ಇದೆಯಾ ಅಂತ ನಿಮ್ಗೆ ಹೇಗೆ ಗೊತ್ತಾಗುತ್ತೆ? ಫಸ್ಟ್ ಸೈನ್ ಏನು ಅಂತ ಅಂದರೆ, ಹೊರಗಡೆ ಏನೂ ಚೇಂಜ್ ಆಗಿರಲ್ಲ, ನೆನಪಿಡಿ. ಹೊರಗಡೆ ವಾತಾವರಣ ಪರಿಸ್ಥಿತಿ ಎಲ್ಲವೂ ಹಾಗೆ ಇರುತ್ತೆ, ಆದರೆ ನೀವು ಕಾಮಾಗಿರ್ತೀರ, ಇರಿಟೇಷನ್ ಕಮ್ಮಿ ಆಗುತ್ತೆ. ಆ್ಯಂಡ್ ನೀವು ಜಗಳ ರಿಯಾಕ್ಟ್ ಮಾಡೋರಿದ್ರೆ ಆ ರಿಯಾಕ್ಟ್ ಮಾಡುವಂಥ ಹ್ಯಾಬಿಟ್ ಬಹಳ ಕಮ್ಮಿ ಆಗೋಗುತ್ತೆ. ಆ್ಯಂಡ್ ಒಂದು ರೀತಿ ಹೊರಗಡೆ ಏನೂ ಚೇಂಜಸ್ ಇಲ್ಲದೆ ಇದ್ರೂ ಕೂಡ ಇಂಟರ್ನಲಿ ಕಾರಣ ಇಲ್ಲದೆ ಒಂದು ರೀತಿ ಸ್ಟೇಬಲ್, ಕಾಮ್, ಪೀಸ್ ಆಫ್ ಮೈಂಡ್ನ ನೀವು ಫೀಲ್ ಮಾಡ್ತಾ ಹೋಗ್ತೀರ. ಆ್ಯಂಡ್ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಏನಂತ ಅಂದರೆ ಸರ್ಟೇನಿಟಿ ಫೀಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಏನು ಸರ್ಟೇನಿಟಿ ಫೀಲ್ ಅಂತ ಅಂದರೆ ಏನು? ನೋ ಮ್ಯಾಟರ್ what, ಹೊರಗಡೆ ಏನೇ ಕಾಣ್ತಾ ಇರಲಿ, ನನಗೆ ಗೊತ್ತು ಇದು ಆಗೇ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಫೀಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ಕಾನ್ಫಿಡೆನ್ಸಿಂದ, ಅದೇ ಪಾಸಿಟಿವಿಟಿಯಿಂದ ನೀವು ಕೆಲಸ ಮಾಡ್ತಾ ಹೋಗ್ತೀರಾ. ಆ್ಯಂಡ್ ಆಪರ್ಚುನಿಟಿ ಇರಲಿ ಅಥವಾ ನಿಮ್ಮ ಕೆಲಸದಲ್ಲಿ ತುಂಬ ಈಸ್ ಆಗ್ತಾ ಹೋಗುತ್ತೆ. ಮೊದಲು ಬಹಳ ಸ್ಟ್ರೆಸ್ ತಗೊಂಡು ಮಾಡ್ತಾ ಇದ್ದಂತಹ ಕೆಲಸ ಈಗ ಬಹಳ ಈಸಿಯಾಗಿ ನೀವು ಮಾಡ್ತಾ ಹೋಗ್ತೀರಾ ಆ್ಯಂಡ್ ಬಹಳ ಕಾಮ್ ಆಗಿರ್ತೀರ. ಆ್ಯಂಡ್ ನಿಮ್ಮ ಬಾಡಿ ಲ್ಯಾಂಗ್ವೇಜಲ್ಲಿ ಹ್ಯೂಜ್ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ. ಯಾಕೆ? ಫಸ್ಟ್ ನಾವು ನೀರು ಕುಡಿದಾಗ ಎಲ್ಲಿ ಹೋಗುತ್ತೆ? ನಮ್ಮ ಬಾಡಿ ಒಳಗಡೆನೆ ಹೋಗುತ್ತೆ. ಸೊ ಚಾರ್ಜ್ ಆಗಿರುವಂತಹ ವಾಟರ್ನ ನೀವು ಕುಡಿದಾಗ ಏನಾಗುತ್ತೆ? ನಿಮ್ಮ ಬಾಡಿ ಫಸ್ಟ್ ಆ ಎನರ್ಜಿ ಅಬ್ಸಾರ್ಬ್ ಮಾಡುತ್ತೆ. ಇಷ್ಟು ದಿವಸ ಮುಖ ಗಂಟು ಹಾಕೊಂಡು, ನಗು ಇಲ್ಲದೆ ಹುಬ್ಬು ಗಂಟು ಹಾಕೊಂಡು ಇದ್ದಂತಹ ಫೇಸ್ ಏನಾಗುತ್ತೆ, ಈಗ ಒಂದು ರೀತಿ ಪಾಸಿಟಿವ್ ಫೀಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬಾಡಿಯಲ್ಲಿ ಆ ಸ್ಟಿಫ್ನೆಸ್ ಇರೋದು ಎಲ್ಲ ಹೋಗಿ ಒಂದು ರೀತಿ is feel ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಥವಾ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ತುಂಬಾ ಪಾಸಿಟಿವ್ ಬದಲಾವಣೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಸ್ಟೆಪ್ ಏನು ಅಂತ ಅಂದ್ರೆ, ನಿಮ್ಮ ಇನ್ನರ್ ವರ್ಲ್ಡ್ ಅಲ್ಲಿ, ಈಗ ಔಟರ್ ವರ್ಲ್ಡ್ ಅಲ್ಲಿ ಏನೂ ಚೇಂಜಸ್ ಒಂದು ಸ್ಟೇಜ್ ಅಲ್ಲಿ ಕಾಣ್ತಾ ಇರಲ್ಲ. And most of the people ಮಾಡುವಂತ ಮಿಸ್ಟೇಕ್ ಏನಂತ ಅಂದ್ರೆ, ನಾ ಮಾಡ್ತಾ ಇದ್ದೀನಿ ಬಟ್ ಹೊರಗಡೆ ಏನೂ ಚೇಂಜ್ ಆಗಲ್ಲ, let me stop it. So most of the time ಒಳಗಡೆ ಚೇಂಜ್ ಆಗ್ತಾ ಇರೋದನ್ನ ಕಂಡಿದ್ರು ಕೂಡ, ಅಬ್ಸರ್ವ್ ಮಾಡ್ತಾ ಇದ್ರೂ ಕೂಡ ಹೊರಗಡೆ ಚೇಂಜ್ ಆಗ್ತಾ ಇಲ್ಲ ಅಂತ ಈ ಹ್ಯಾಬಿಟ್ನ ಬಿಡ್ತಾರೆ. It is where the manifestation stops. So ನೀವು ಆ ತಪ್ಪನ್ನ ಮಾಡಬೇಡಿ. ನಿಮ್ಗೆ ಇಂಟರ್ನಲಿ ಈ ಎಲ್ಲ ಚೇಂಜಸ್ ಕಂಡೇ ಕಾಣುತ್ತೆ. ಆ ಚೇಂಜಸ್ ಕಾಣ್ತಾ ಇದೆ ಅಂತ ಅಂದ್ರೆ ಮತ್ತೆ ಆ ಜರ್ನಿ ಕಂಟಿನ್ಯೂ ಮಾಡಿ. ಸೂನ್ ಸರ್ಪ್ರೈಸಿಂಗ್ ವೇ ಅಲ್ಲಿ ನಿಮ್ಮ ಮ್ಯಾನಿಫೆಸ್ಟೇಷನ್ ಫುಲ್ಫಿಲ್ ಆಗುತ್ತೆ ಆ್ಯಂಡ್ ನಿಮಗೆ ಆಶ್ಚರ್ಯ ಕೂಡ ಆಗುತ್ತೆ. 21 ದಿವಸ ಕಂಟಿನ್ಯೂ ಮಾಡಿ. ಆ್ಯಂಡ್ ನಾ ಹೇಳೋದಾದ್ರೆ ಬರೀ 21 ದಿವಸ ಅಲ್ಲ, ಲೈಫ್ ಲಾಂಗ್ ಕಂಟಿನ್ಯೂ ಮಾಡಿ. ಆ್ಯಂಡ್ ಆಲ್ಸೋ ಇನ್ನೊಂದು ಮೇಜರ್ ವಿಷಯ ನಾನು ನಿಮಗೆ ಹೇಳಲೇಬೇಕು. We all feel negative, ಹೌದಾ? ನಮ್ಗೆಲ್ಲರಿಗೂ ಕೂಡ ನೆಗೆಟಿವ್ ಫೀಲ್ ಆಗುತ್ತೆ. ನಾವು ಎಲ್ಲ ಟೈಮು 100% ಪಾಸಿಟಿವ್ ಆಗಿರ್ತೀವಿ ಅನ್ನೋದು ಸುಳ್ಳು, ಆಯ್ತಾ? ಆ ಥರ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಸರಿ, ನೆಗೆಟಿವ್ ಫೀಲ್ ಮಾಡ್ಕೊಂಡಾಗ, ಸ್ಟಕ್ ಫೀಲ್ ಆದಾಗ, ಅಥವಾ ನಿಮಗೆ ಪಾಸ್ಟ್ ತುಂಬ ನೆನಪು ಕಾಡ್ತಾ ಇದೆ, ಬೇಜಾರಾಗ್ತಾ ಇದೆ, ಒಂದು ರೀತಿ ಇರಿಟೇಷನ್ ಆಗ್ತಾ ಇದೆ, ಸಿಟ್ಟು ಬರ್ತಾ ಇದೆ ಅಂದಾಗ್ಲೂ ಕೂಡ ನೀರನ್ನ ನೀವು ನಿಮ್ಮ ಎನರ್ಜಿ ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಹೇಗೆ? ಸೊ ಈಗ ನೀವು ನೀರಂತೂ ಇಡೀ ದಿನ ಕುಡಿತಾ ಇರ್ತೀರ. ನಿಮ್ಗೆ ಈಗ ನೀವು ಮನೇಲಿದ್ದೀರಾ, ಪ್ರೈವಸಿ ಇದೆ ಅಂತ ಅಂದ್ರೆ ಈ ಅಫರ್ಮೇಷನ್ನ ನೀವು ನೀರನ್ನ ನೋಡಿ ಅಫರ್ಮೇಷನ್ ಜೋರಾಗಿ ಹೇಳಿ ಎನರ್ಜಿ ಕೊಟ್ಟು ನೀವು ಕುಡಿಬೋದು. ಬಟ್ ಎಲ್ಲ ಟೈಮು ಇದು ಸಾಧ್ಯ ಆಗಲ್ಲ ಅಲ್ವಾ? ಆಫೀಸಲ್ಲಿ ಇದ್ದಾಗ, ಹೊರಗಡೆ ಇದ್ದಾಗ ನಾವು ಜೋರಾಗಿ ಹೇಳಿದ್ರೆ ಅಫ್ಕೋರ್ಸ್ ವಿಯರ್ಡ್ ಫೀಲ್ ಆಗುತ್ತೆ. ಈಗ ಏನ್ ಮಾಡಿ ಅಂತ ಅಂದ್ರೆ, ಈ ಒಂದು ಅಫರ್ಮೇಷನ್ ಈಗ ನೆಕ್ಸ್ಟ್ ನಾ ಹೇಳ್ತೀನಿ, ಈ ಒಂದು ಅಫರ್ಮೇಷನ್ ಮನಸ್ಸಿನಲ್ಲಿ ರಿಪೀಟ್ ಮಾಡ್ತಾ ಮಾಡ್ತಾ ನೀರನ್ನ ಸಿಪ್ ಬೈ ಸಿಪ್ ಕುಡಿತಾ ಹೋಗಿ. ನೋಡಿ, ಬೇಕಾದ್ರೆ ಎಷ್ಟೇ ನೆಗೆಟಿವ್ ಫೀಲ್ ಆಗ್ತಾ ಇರಲಿ, ಆ ನೀರನ್ನ ಸ್ಲೋ ಆಗಿ ಸಿಪ್ ಬೈ ಸಿಪ್ ಈ ಅಫರ್ಮೇಷನ್ ಮನಸ್ಸಿನಲ್ಲಿ ಹೇಳ್ತಾ ರಿಪೀಟ್ ಮಾಡ್ತಾ ಕುಡಿದಾಗ ಇನ್ಸ್ಟೆಂಟ್ ಆಗಿ ನಿಮಗೆ ಕಾಮ್ನೆಸ್ ಫೀಲ್ ಆಗುತ್ತೆ. ಅಂಡ್ ನಿಮ್ಮ ಎನರ್ಜಿ, ಆಯ್ತಾ, ನಿಮ್ಮ ಬಾಡಿ ಇರಲಿ ಅಥವಾ ನಿಮ್ಮ ಮನಸ್ಸು ಆರಾ ಇರಲಿ, ಸೊ ಎಲ್ಲ ಆ ಎನರ್ಜಿ ಏನಿದೆ ಅದು ಕ್ಲೀನ್ ಆಗ್ತಾ ಹೋಗುತ್ತೆ. ಸೊ ಅಫರ್ಮೇಷನ್ ಏನು ಅಂತ ಅಂದ್ರೆ, ನನ್ನೆಲ್ಲ ನೆಗೆಟಿವಿಟಿ ಇರ್ಬೋದು, ನೆಗೆಟಿವ್ ಎಮೋಷನ್ಸ್ ಇರ್ಬೋದು, ಫಿಯರ್ ಇರ್ಬೋದು, ಆ ಟೈಮಲ್ಲಿ ನೀವು ಏನೇನೆಲ್ಲ ಫೀಲ್ ಮಾಡ್ತಾ ಇರ್ತೀರಲ್ಲ ಅದನ್ನ ನಾನು ರಿಲೀಸ್ ಮಾಡಲು ರೆಡಿ ಇದ್ದೀನಿ. I am ready to release. So I welcome positive energy, good energy to my life. ಅಥವಾ ಪಾಸಿಟಿವಿಟಿಯನ್ನು, ಗುಡ್ ಥಿಂಗ್ಸ್ನ, ಗುಡ್ ಆಪರ್ಚುನಿಟಿಯನ್ನು ನಾನು ನನ್ನ ಜೀವನಕ್ಕೆ welcome ಮಾಡಲು ರೆಡಿ ಇದ್ದೀನಿ. ಸೊ ಈ ಒಂದು ಅಫರ್ಮೇಷನ್ ನೀವು ಮನಸ್ಸಿನಲ್ಲಿ ಹೇಳ್ತಾ ನೀರು ಕುಡ್ದಿದ್ದೆ ಆದರೆ ಇನ್ಸ್ಟೆಂಟ್ ಆಗಿ ನಿಮಗೆ ಆ ಕಾಮ್ನೆಸ್ ಫೀಲ್ ಆಗುತ್ತೆ. ಸೊ ಯಾರೆಲ್ಲ ನೀರನ್ನು ನಿಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿಯಲ್ಲಿ ಯೂಸ್ ಮಾಡಲಿಕ್ಕೆ ರೆಡಿ ಇದ್ದೀರಾ, ಖಂಡಿತವಾಗಿಯೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಹೇಗನ್ನಿಸ್ತು ಅದನ್ನು ತಿಳಿಸಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. Thanks for watching. Thank you so much.